ರಾಮನಗರ ಬಿ ಜಿ ವಿ ಎಸ್ ಕಾಲೇಜು ವಿದ್ಯಾರ್ಥಿ ಸಂಸತ್ತು ಚುನಾವಣೆ. ಜೋಯಿಡಾ ತಾಲೂಕಿನ ಬಿಜಿವಿಎಸ್ ಪದವಿ ಪೂರ್ವ ಕಲಾ ಮತ್ತು ವಾಣಿಜ್ಯ ಕಾಲೇಜು ರಾಮನಗರದಲ್ಲಿ ದಿನಾಂಕ 13 ಜುಲೈ 2024ರಂದು 2024-2025ನೇ ಸಾಲಿನ ವಿದ್ಯಾರ್ಥಿಗಳ ಸಂಸತ್ತು ಚುನಾವಣೆಯನ್ನು ಏರ್ಪಡಿಸಲಾಗಿತ್ತು. ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಹಾಜರಾಗಿ ಸರದಿಯ ಸಾಲಿನಲ್ಲಿ ನಿಂತು ಮತದಾನ ಮಾಡಿ ಕಾಲೇಜಿನ ವಿದ್ಯಾರ್ಥಿ ಸಂಸತ್ತು ಚುನಾವಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುತ್ತಾರೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಅನುಸರಿಸುವ ಎಲ್ಲಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಲಾಗಿತ್ತು. ನಾಮಪತ್ರ ಸಲ್ಲಿಕೆ, ಮತಪತ್ರ, ಮತದಾನ, ಮತ ಎಣಿಕೆ, ಬಂದೋಬಸ್ತ್, ಗುರುತಿನ ಚೀಟಿಯಾಗಿ ಆಧಾರ್ ಕಾರ್ಡ್ ಬಳಸಲಾಗಿತ್ತು.
ಸರ್, ಕಟ್ ಮಾಡು.
ಬಾ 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 ಸರ್, ಅವ್ರದ್ದು ಟಿಕ್ ಮಾಡಿಕೊಂಡು ಫಸ್ಟ್ PUC ನೀವು ತಗೊಳ್ಳಿ, ಸೆಕೆಂಡ್ PUC madam ತಗೊಳ್ಳಿ.
ಹೆಸರು ಕೇಳಿ, ಅಲ್ಲಿ ಮಾರ್ಕ್ ಮಾಡ್ತಾರೆ ಸರ್.
ಗಾಯತ್ರಿ ಲೋಹಾರ. ಸೆಕೆಂಡ್ ಇಯರ್ ತಗೊಳ್ಳಿ.
ಅಲ್ಲಿ ಇದೆ ನೋಡಿ, ಸೆಕೆಂಡ್ ಇಯರ್ ಲಿಸ್ಟ್ ಇದೆ ಸರ್ ಅಲ್ಲೇ. ಮಾರ್ಕ್ಸ್ ಎರಡು ಮಾಡಿರ್ತೇವಲ್ಲ, ಅಲ್ಲಿ ಅಲ್ಲೇ ಟಿಕ್ ಮಾಡ್ಲಿಕ್ಕೆ ಹೇಳಿ ಪೆನ್ಸಿಲ್ ತಗೊಂಡು.
ಒಂದು ಕೆಲಸ ಮಾಡಿ, ಗಾಯತ್ರಿ ಅಂತ ಬರೆದು ಬಿಡ್ರಿ, ಹೇಳ್ತೀನಿ ನಾನು. ಹಾಂ, ಎಲ್ಲಿ ಬೇಕು? ಬ್ಯಾಕ್ ಸೈಡ್ ಬರೆದು ಬಿಡಿ, ಬ್ಯಾಕ್ ಸೈಡ್.
हे तीनामध्ये हे बघून स्पोर्ट्स, GS आणि LR त्याच्यामध्ये कोणाला पाहिजे ते हे करायचं सर मॅडम.
ಮೂರು ಜನ ಯಾರು ಬೇಕೋ ಅವ್ರಿಗೆ.
ಹೇಗೆ?
ಏನು ಬೇರೆ.
ಹಲೋ.
GS.
ಸ್ವಲ್ಪ ಇದು ಮಾಡಿ. ಇದು ಸೆಕೆಂಡ್ ಇಯರ್ ಇದೆ. ಹಾಂ, ಇದು ಫಸ್ಟ್ PUC, ಇದು ಸೆಕೆಂಡ್ PUC.
ವಿದ್ಯಾರ್ಥಿ ಸಂಸತ್ತು ಚುನಾವಣೆಯಲ್ಲಿ ಜನರಲ್ ಸೆಕ್ರೆಟರಿ ಆಗಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ಅನಿಲ ಹಣಬರ, ಕ್ರೀಡಾ ಕಾರ್ಯದರ್ಶಿಯಾಗಿ ಶ್ರೇಯಲ್ ಸಾವಂತ, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಗಾಯತ್ರಿ ಲೋಹಾರ, ಮಹಿಳಾ ಪ್ರತಿನಿಧಿಯಾಗಿ ಶ್ರುತಿ ಮಿರಾಶಿ, ದ್ವಿತೀಯ ಪಿಯುಸಿ ತರಗತಿಯ ವಿದ್ಯಾರ್ಥಿ ಪ್ರತಿನಿಧಿಗಳಾಗಿ ಸನತ ಡಿಸೋಜಾ ಮತ್ತು ಓಂಕಾರ ರಾಣಿ, ಪ್ರಥಮ ಪಿಯುಸಿಯ ವರ್ಗದ ಪ್ರತಿನಿಧಿಗಳಾಗಿ ಕಾಮಾಕ್ಷಿ ಪಾಟೀಲ ಮತ್ತು ಯಾಸ್ಮಿನ್ ಶೇಖ ಆಯ್ಕೆಯಾಗಿರುತ್ತಾರೆ.
ಅಲ್ಲೇ ಇಟ್ಬಿಡಿ. ಇದನ್ನ ಪೆನ್ ಅಲ್ಲೇ ಇಟ್ಬಿಡು. ಪೆನ್ ಅಲ್ಲೇ ಇಟ್ಬಿಡಿ.
ಈ ಸಂದರ್ಭದಲ್ಲಿ ಕಾಲೇಜು ಸಂಸತ್ತು ಚುನಾವಣಾ ಅಧ್ಯಕ್ಷರು ಶ್ರೀ ಸಂಜಯ್ ಗೌಡ, ಕಾಲೇಜಿನ ಪ್ರಾಚಾರ್ಯರು ಶ್ರೀ PS ಪರಬ, ಉಪನ್ಯಾಸಕರಾದ ರಾಜೇಶ ದೇಸಾಯಿ, ಮಲ್ಲಿಕಾರ್ಜುನ ಕಮ್ಮಾರ, ಮೇಘನಾ ನಾಯ್ಕ, ಭಾರತಿ ಕುಂಬಾರ, ವಿರೂಪಾಕ್ಷ ಪೂಜಾರ, ಅಶ್ವಿನಿ ದೇಸಾಯಿ ಹಾಗೂ ಕಾಲೇಜಿನ ಎಲ್ಲ ಸಿಬ್ಬಂದಿ ಹಾಜರಿದ್ದರು.
ಹಾಂ, ಆಯ್ತು ಬಿಡಿ, ನೀವು ಬರ್ರಿ. ಬೇಡ ಬಿಡಿ, ಬರೀರಿ ಬರೀರಿ ಬಿಡ್ರಿ, ಬರೀಲಿ.
ಹೊಸ ಅಪ್ಡೇಟ್ಗಾಗಿ Raniba Traimata news channel ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ದೀಪಕ್ ಗಾವಡ ಫಾಲೋ ಮಾಡಿ.
madam, ಶಾರ್ಟಾಗಿ ಬರೆದು ಬಿಡ್ರಿ.